ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಶೃಂಗೇರಿಯಲ್ಲಿರುವಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹತ್ರ ಇದೀವಿ.
ಹಿಂದೆ ಅಮೃತ ಮಹೋತ್ಸವ ಮಾಡಿದ್ರು, ತುಂಬಾ ಅದ್ದೂರಿಯಾಗಿ ಮಾಡಿದ್ರು. ಇದನ್ನ ಈ ವರ್ಷ ಉಚಿತವಾಗಿ ಕೊಡ್ತಾ ಇದ್ದಾರೆ, ತಗೊಂಡು ಓದ್ಬೋದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಎಲ್ಲವೂ ಬೀಗ ಹಾಕಿರಲ್ಲ, ಎಲ್ಲ ಓಪನ್ ಇರುತ್ತೆ. ಸರಿ, ಈ ಮೂರು ರೂಮ್ಗಳಲ್ಲೂ ಇವತ್ತು ಟೆಸ್ಟಿಗೆ ವ್ಯವಸ್ಥೆ ಮಾಡಿದ್ದೀವಿ.
ಎಷ್ಟು SSLC batch sir ಇದು?
SSLC ಅಂದರೆ ಇಲಾಖೆ.
10th section ಮಾಡಿದ್ರು ಸರ್, ಅಷ್ಟು 10th ಇರೋದ್ರಿಂದ?
10th, 8th, 9th ಎಲ್ಲವೂ ಕೂಡ ಒಂದು ಕನ್ನಡ ಮೀಡಿಯಮು, ಒಂದು ಇಂಗ್ಲೀಷ್ ಮೀಡಿಯಮ್.
ಹಾಂ. ಓ, ಕನ್ನಡ ಇಂಗ್ಲೀಷು ಸಹ ಮಾಡಿದ್ರಾ?
ಇಂಗ್ಲೀಷ್ ಮೀಡಿಯಮು ಇದೆ.
ಹಾಂ ಹಾಂ. ಆಯಿತು. 7:30 ಕ್ಲಾಸ್ ಇದ್ದರೆ ನಾವು 7, 7:45ಗೆ ಇಲ್ಲೇ ಪ್ರೇಯರ್ ಆಗ್ತಾಯಿತ್ತು. ಪ್ರತಿದಿನ ಏನಾಗ್ತಿತ್ತು ಅಂದರೆ ಶಾಲೆ ಮುಂಭಾಗದಲ್ಲಿ ಪ್ರೇಯರ್ ಆಗ್ತಾಯಿತ್ತು, ಆದರೆ ಶನಿವಾರ ಮಾತ್ರ ಇಲ್ಲೇ ಪ್ರೇಯರ್ ಆಗ್ತಿತ್ತು.
ತೇಜಸ್ವಿನಿ ಅಂತ. ನಾನು ಕೂಡ ಇದೇ ಗುಡ್ಡದ ಸ್ಕೂಲಿಂದ ಸ್ಟೂಡೆಂಟು. 2004 ಮತ್ತು 2005ನೇ ಸಾಲು ಔಟ್ಪುಟ್ಟು.
ಕಹಿಯಾದ ವಿರಹದ ನೋವು ಹಗಲಿರುಳು ತಂದೆ ನೀನು.
ವಿಜ್ಞಾನ
ಹಾಂ ಹಾಂ ಹಾಂ.
ಪ್ರಯೋಗಶಾಲೆ ಇದೆ.
ಹಾಂ ಹಾಂ.
ಆ ಪ್ರಯೋಗಾಲಯದಲ್ಲಿ ಅಲ್ಲೂ ಕೂಡ ಎರಡು ಭಾಗ ಮಾಡಿದ್ದೀವಿ ಸರ್, ದೊಡ್ಡದಾಗಿದೆ.
ಹಾಂ ಹಾಂ. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಶೃಂಗೇರಿಯಲ್ಲಿರುವಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹತ್ರ ಇದೀವಿ. ನಾನು ಈ ಶಾಲೆಯಲ್ಲಿ 8ನೇ ತರಗತಿ ಮಾತ್ರ ಇಲ್ಲಿ ಓದಿದ್ದು. ಸೊ 1993-94ರಲ್ಲಿ. ಅದಾದಮೇಲೆ ನಾನು ಈ ಊರಲ್ಲಿ ಓದಲಿಲ್ಲ. ಮತ್ತು ನಾನು ನಂತರ ಬೇರೆ ಊರಿಗೆ, ನಮ್ಮ ತಂದೆ ವರ್ಗ ಆದ್ರಿಂದ ಬೇರೆ ಊರಿಗೆ ಹೋಗಬೇಕಾಯ್ತು. ಇವತ್ತು ಮೊದಲು ಪದವಿ ಪೂರ್ವ ಕಾಲೇಜ್ ಇರಲಿಲ್ಲ. ಸೊ ಇದು ಸರ್ಕಾರಿ ಶಾಲೆ ಆಗಿತ್ತು. ಸೊ ಇಲ್ಲಿ ಸಾಮಾನ್ಯವಾಗಿ 300-400 ಜನ ಸ್ಟೂಡೆಂಟ್ ಇರ್ತಾಯಿದ್ರು. ಹಿಂದೆ ಮುಂದೆ ಎಲ್ಲ ಫುಲ್ ಬಯಲಾಗಿತ್ತು, ಇಷ್ಟೊಂದು ಸೌಕರ್ಯಗಳು ಇರಲಿಲ್ಲ. ಸೊ ನಾನು ಇಲ್ಲಿ ಈ ಶಾಲೆಯಲ್ಲಿ ಓದಿದ್ದು ಒಂದು ವರ್ಷ ಆದರೂ ಕೂಡ ಇಲ್ಲಿಯ ನೆನಪುಗಳು, ಇಲ್ಲಿಯ ಟೀಚರ್ಸು ಈಗಲೂ ಕೂಡ ಕೆಲವು ನೆನಪು ಇದ್ದಾರೆ. ಇವತ್ತು ನಾನು ಆ ಶಾಲೆಗೆ ಕರ್ಕೊಂಡು ಹೋಗ್ತೀನಿ. ಆ ಶಾಲೆಗೆ ಕರ್ಕೊಂಡೋಗಿ ಶಾಲೆಯ ಪ್ರತಿಯೊಂದು ವಿಚಾರವನ್ನು ಅಥವಾ ಅವರ ನಮ್ಮ ಟೀಚರ್ಸು ಯಾರಿದ್ದಾರೆ ಅಥವಾ ಏನು ವ್ಯವಸ್ಥೆಗಳಿದೆ, ಈ ಬಗ್ಗಿನ ವ್ಯವಸ್ಥೆ, ನಾನು ಓದಿದಂಥ ಹಳೆ ದಿನ ನೆನಪುಗಳು ಪ್ರತಿಯೊಬ್ಬರನ್ನು ಮಾತಾಡಿಸೋ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ ಆ ಶಾಲೆಗೆ ಹೋಗೋಣ, ಆ ಶಾಲೆಯ ಸಂಪೂರ್ಣ ವಿಚಾರ ನೋಡೋಣ. ನೀವು ನಮ್ಮ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಅಲ್ಲ, ನೆಕ್ಸ್ಟ್ ವೀಡಿಯೋ ಬರೋಕ್ಕೋಸ್ಕರ ಬೆಲ್ ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ಮತ್ತೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಕೂಡ ಇದೇ ಶಾಲೆಯಲ್ಲಿ ಓದಿದರೆ ದಯವಿಟ್ಟು ಶೇರ್ ಮಾಡೋದು ಮಾತ್ರ ಮರಿಬೇಡಿ.
ವಂದಿಸ್ತಾ, ಈಗ ನನ್ನ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ನನ್ನ ವಿದ್ಯಾರ್ಥಿ ನವೀನ್ ಅನ್ನೋರು ಬಂದಿದ್ದಾರೆ. ಇನ್ನೊಂದು ಸಂತೋಷ ವಿಚಾರ ಅಂದರೆ, ನವೀನ್ ನಿಮ್ಮ ಹಾಗೆ ವಿದ್ಯಾರ್ಥಿ ಆಗಿರುವಾಗ ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ವಿನ್ ಆಗಿ ರಾಜ್ಯ ಮಟ್ಟವನ್ನು ಪ್ರವೇಶ ಮಾಡಿರ್ತಕ್ಕಂಥ ಇನ್ನೊಬ್ಬ ಸಾತ್ವಿಕ್ ಅಂತ ಡಾಕ್ಟರ್ ಮಗ, ಇದೇ ಶಾಲೆ ಓದಿರ್ತಕ್ಕಂಥವ್ರು. ಆ ಹಳೆಯ ನೆನಪುಗಳನ್ನು ಮೆಲುಕು ಹಾಕ್ತಾ ನಿಮ್ಮೆಲ್ಲರನ್ನ ಕಳೆದ ಓದಿರುವ ಶಾಲೆ, ಬೆಳೆದಿರುವ ಮಣ್ಣನ್ನು ನೆನಪು.
ನಾವು ಶಾಲೆಗೆ ಭೇಟಿ ಕೊಟ್ಟ ಸಂದರ್ಭ ಬೆಳಗ್ಗೆ 10 ಗಂಟೆ ಆಗಿತ್ತು. ಎಂದಿನಂತೆ ಬೆಳಗಿನ ಪ್ರಾರ್ಥನೆ ಸ್ಟಾರ್ಟ್ ಆಗಿತ್ತು. ಒಂದು ಕಾಲದಲ್ಲಿ ಸಾಲಾಗಿ ನಿಂತು ವಿದ್ಯಾರ್ಥಿಯಾಗಿ ಪ್ರೇಯರ್ ಹೇಳಿದ ದಿನಗಳು ನಂಗೆ ಬಹಳ ಖುಷಿ ಆಯಿತು. ನನ್ನ ಕಿರುಪರಿಚಯನ ಮಾಡಿಕೊಟ್ಟ ಮೇಲೆ ನನ್ನ ಬಾಲ್ಯದ ನೆನಪುಗಳನ್ನ, ನನ್ನ ವಿದ್ಯಾರ್ಥಿ ಜೀವನದ ನೆನಪುಗಳನ್ನ ಈ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ಳುವ ಸುವರ್ಣಾವಕಾಶ ನನಗೆ ಸಿಕ್ಕಿದ್ದು ಬಹಳ ಖುಷಿಯಾದ ವಿಚಾರ. ಈ ಒಂದು ಪ್ರಸಂಗ ಏನು ಸಂದರ್ಭ ಬರುತ್ತೆ ಅಂತ ನಾನು ಕನಸಿನಲ್ಲೂ ನೆನೆಸಿರ್ಲಿಲ್ಲ. ಸಾಲಾಗಿ ನಿಂತ ನಮ್ಮ ತಲೆಯಲ್ಲಿ ಅಂದು ಹಲವು ವಿಚಾರಗಳು ಓಡ್ತಾ ಇತ್ತು. ಈ ಶಿಸ್ತಿನಲ್ಲಿ ನಿಲ್ಲುವಂತಹ ಅವಕಾಶಗಳು ನಮ್ಮ ಆ ಬಗ್ಗೆ ಬಹಳ ಚೆನ್ನಾಗಿತ್ತು. ಸೊ ಬಹಳ ಜನ ಮಕ್ಕಳಿರ್ತಾ ಇದ್ರು. ಇಂದು ಬಹಳ ಕಮ್ಮಿ ಸಂಖ್ಯೆಯ ಜನಗಳಿದ್ದಾರೆ, ಮಕ್ಕಳಿದ್ದಾರೆ. ಸೊ ಇವತ್ತು ಖುಷಿಯಾಗಿ ಈ ಒಂದು ವಿಡಿಯೋನ ಮಾಡಬೇಕು, ಈ ಒಂದು ಡಾಕ್ಯುಮೆಂಟ್ರಿ ವಿಡಿಯೋ ಮಾಡಬೇಕು ಅಂತ ಹೇಳಿ ಇಲ್ಲಿಗೆ ಬಂದಾಗ ನಮಗೆ ಬಹಳ ಸಂತೋಷವಾಯಿತು.
ಹೇಳಿ ಯಾವುದೋ ಒಂದು ಪ್ರಾಜೆಕ್ಟ್ ತಯಾರು ಮಾಡ್ತಾ ಇದ್ದಾರೆ ಬೇರೆ ಬೇರೆ ಶಾಲೆಗಳಿಂದ ಈ ರೀತಿ ವಿಡಿಯೋ ಮಾಡಿ ಅಲ್ಲಿಯ ಫೆಸಿಲಿಟೀಸ್ ಬಗ್ಗೆ. ಅದರಲ್ಲಿ ತಾವು ಓದಿದ ಈ ಶಾಲೆಯನ್ನು ಜ್ಞಾಪಿಸ್ಕೊಂಡು ಇಲ್ಲಿಗೆ ಬಂದು ನಿಮಗೂ ಕೂಡ ಒಂದೆರಡು ಹಿತ ಮಾತುಗಳನ್ನು ಹೇಳಿದ್ದಾರೆ. ನವೀನ್ ಅವರೇ, ತಮಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಧನ್ಯವಾದ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಾನು ಕೂಡ ಇದೇ ಶಾಲೆಯಲ್ಲಿ ಓದಿದ್ದು.
ತುಂಬ
ಅದಂದರೆ 8th ಮಾತ್ರ ಇದೇ ಶಾಲೆಯಲ್ಲಿ ಓದಿದ್ದು. ಅದಕ್ಕೆ ನಾನು ಇವಾಗ ನೋಡಿದೆ, ನಿಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಆಗಿ ರಾಗಿ ಮಾಲ್ಟ್ ಕೊಡ್ತೀನಿ ಕೇಳ್ಪಟ್ಟೆ ಸರ್. ಸರ್, ಇದು ಸರ್ಕಾರದ ವತಿಯಿಂದ ನಿಮ್ಗೆ ಸಪ್ಲೈ ಮಾಡ್ತಾ ಇದ್ದಾರೆ.
ಹೌದು,
ದಯವಿಟ್ಟು ಬಿಸಿ ಬಿಸಿ ಕೊಡ್ತಾ ಇದ್ರಿ ಸರ್.
ಬಿಸಿಯೂಟ ಯೋಜನೆ ಅಡಿಯಲ್ಲಿ
ಅದೆಲ್ಲ ಇದೆ, ಪ್ರತಿಯೊಂದು ಇದೆ.
ಬೆಳಿಗ್ಗೆ ರಾಗಿ ಮಾಲ್ಟು, ಮಧ್ಯಾಹ್ನ ಎಲ್ಲ ಮಕ್ಕಳಿಗೂ ಅವರು ಮೊಟ್ಟೆ, ಚಿಕ್ಕಿ, ಬಾಳೆಹಣ್ಣು ಯಾವುದು ಆಯ್ಕೆ ಮಾಡ್ಕೊಂತಾರೆ ಅದನ್ನು ಕೊಡೋರು.
ಹಾಂ ಸರ್. ಹಾಂ ಹಾಂ
ಮಕ್ಕಳ ಚಾಯ್ಸ್ ಬಿಟ್ಟಿದ್ದಾರೆ, ಅವ್ರು ಯಾವುದು ಹೇಳ್ತಾರೋ ಅದನ್ನು ಕೊಡ್ತೀವಿ.
ಚಾರ್ಜ್ ಓಕೆ ಓಕೆ ಹಾಂ ಕೊಡ್ತೀರಾ ಸರ್.
ಹಾಗೆ ಶ್ರೀಮಠದಿಂದ ಉಚಿತವಾಗಿ ನಮಗೆ ಊಟ ಬರ್ತಾ ಇದೆ. ಹಾಗಾಗಿ ಅಕ್ಷರದಾಸೋಹ ಅಡಿಯಲ್ಲಿ ನಾವು ಅಡುಗೆ ಮಾಡಿಸ್ತಿಲ್ಲ, ಮಠದಿಂದ ಬರೋದ್ರಿಂದ ಎಲ್ಲ ಮಕ್ಕಳು ತಗೊಳ್ತಾರೆ, ಕ್ವಾಲಿಟಿನೂ ಇರುತ್ತೆ.
ಸರ್, ಎಷ್ಟು ವರ್ಷದಿಂದ ನೀವು ಈ ಗುಡ್ದ ಹೈಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಸರ್?
ನಾನು 2013-14ರಿಂದ ಇದ್ದೀನಿ.
ಓಕೆ.
ಮೊದಲು ಶಿಕ್ಷಕನಾಗಿದ್ದೆ. ಈಗ 2020ರಲ್ಲಿ ಪ್ರಮೋಷನ್ ಆಯಿತು ವೈಸ್ ಪ್ರಿನ್ಸಿಪಾಲ್ ಆಗಿ. ಇದೇ ಶಾಲೆಯಲ್ಲಿ ಪ್ಲೇಸ್ ಖಾಲಿ ಇತ್ತು, ಹಾಗಾಗಿ ಎಲ್ಲ ಶಿಕ್ಷಕರು ಎಲ್ಲ ಒತ್ತಾಯ ಮಾಡಿ ಇಲ್ಲೇ ಬನ್ನಿ ಅಂದರು.
ಇಲ್ಲೇ ಪ್ರಮೋಟ್ ಆದ್ರಿ ಸರ್. ಹಾಂ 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 ಸರ್.
ಈಗ 4 ವರ್ಷ ಆಯಿತು HM ಆಗಿ ಮಾಡ್ತಾರೆ.
ಹಾಂ ಸರ್, ನಿಮಗೆ ಏನಾದರೂ ಈ ಗುಡ್ದ ಹೈಸ್ಕೂಲ್ ಬಗ್ಗೆ, ಇತಿಹಾಸದ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದೆಯಾ ಸರ್ ನಿಮಗೆ? ಸರ್, ಏನಾದರೂ ವಿಷಯಗಳು?
ಇಲ್ಲಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ 2 ವರ್ಷದ ಹಿಂದೆ ಅಮೃತ ಮಹೋತ್ಸವ ಮಾಡಿದರು, ತುಂಬ ಅದ್ಧೂರಿಯಾಗಿ ಮಾಡಿದರು. ಹಾಗೆ ನಮ್ಮ ಶಾಲೆ ಈಗಲೂ ಎಲ್ಲ ಕಾರ್ಯಗಳಿಗೆ, ಶಾಲಾ ವಾರ್ಷಿಕೋತ್ಸವ ಮತ್ತೇನಾದರೂ ಅಗತ್ಯತೆ ಇದ್ದರೆ ಅದನ್ನೆಲ್ಲ ನಿರ್ಮಿಸಿಕೊಡುವಲ್ಲಿ ಹಳೆ ವಿದ್ಯಾರ್ಥಿಗಳು ಭಾಗವಹಿಸ್ತಿದ್ದಾರೆ. ಅದರಿಂದ ಅವರ ಸಂಪರ್ಕ ಒಂದಷ್ಟು ಬಂತು ನನಗೆ. ತುಂಬ ತುಂಬ ಒಳ್ಳೆ ಒಳ್ಳೆ ಹುದ್ದೆಯಲ್ಲಿ ಇದ್ದಾರೆ. ಈಗ ನೆಕ್ಸ್ಟು ಇದೇ ಡಿಸೆಂಬರ್ 19ನೇ ತಾರೀಕು ಶಾಲಾ ವಾರ್ಷಿಕೋತ್ಸವ ಮಾಡ್ತಾರೆ. ಅದರಲ್ಲೂ ಕೂಡ ಹಳೆಯ ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ.
ಹಾಂ
ಕಳೆದ ಸಾಲಿನಲ್ಲಿ SSLCಯಲ್ಲಿ 100% ರಿಸಲ್ಟ್ ಬಂದಿದೆ. ಬಹುಶಃ ಈ ಶಾಲೆಗೆ ಅದೇ ಒಂದು ಇತಿಹಾಸ ಅಂತ ಹೇಳ್ಬೋದು. ಹಿಂದೆನೂ ಬಂದಿಲ್ಲ, ಮುಂದೆ ಬರೋದು ಕಷ್ಟ. ಯಾಕೆಂದರೆ ಇದು ರೂರಲ್ಲು, ತುಂಬ ಹಿಂದುಳಿದ ವರ್ಗದ ಮಕ್ಕಳು ಬರ್ತಾರೆ. ಆದರೆ ಕಳೆದ ವರ್ಷ ಅದನ್ನು ಸಾಧಿಸಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಹಳೆಯ ವಿದ್ಯಾರ್ಥಿಗಳು ಈ ವರ್ಷ ಎಲ್ಲ ಶಿಕ್ಷಕರಿಗೂ ನಾಡಿದ್ದು ಶಾಲಾ ವಾರ್ಷಿಕೋತ್ಸವದಲ್ಲಿ ಅಭಿನಂದನೆ ಮಾಡಬೇಕು ಅಂತೇಳಿ ಮಾಡಿದ್ದಾರೆ.
ಭಾಳ ಸಂತೋಷಕರವಾದ ಒಂದು ವಿಷಯ ಸರ್. ಹಾಂ ಹಾಂ
ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಸದ್ಯದಲ್ಲಿ ಎಲ್ಲರ ಸಹಕಾರದಿಂದ ಶಾಲೆಯಲ್ಲಿ ಎಲ್ಲ ವ್ಯವಸ್ಥೆಗಳು ಇದ್ದಾವೆ. ಕುಡಿಯುವ ನೀರಾಗ್ಬೋದು, ಶೌಚಾಲಯ, ಎಲ್ಲ ವ್ಯವಸ್ಥೆನೂ ಇದ್ದಾವೆ. ಅದರಲ್ಲೂ ನಮ್ಮ ಹಳೆಯ ವಿದ್ಯಾರ್ಥಿ ಮತ್ತು ದಾನಿಗಳು ಶ್ರೀಯುತ ಸಂಪತ್ ಕುಮಾರ್ ಅವರು ತುಂಬ ಕೊಡುಗೆ ಕೊಟ್ಟಿದ್ದಾರೆ. ಈ ವರ್ಷ ಇಂಡೋರ್ ಕ್ರಿಕೆಟ್ ಸ್ಟೇಡಿಯಂ ಮಾಡಿಕೊಟ್ಟಿದ್ದಾರೆ.
ಹಾಂ, ಇಂಡೋರ್ ಕ್ರಿಕೆಟ್.
ಮೊನ್ನೆ ನಮ್ಮ ಇಲಾಖೆಯಿಂದ ಬಂದವರು ಯಾರೋ ಹೇಳಿದರು, ಬಹುಶಃ ನಮ್ಮ ರಾಜ್ಯದಲ್ಲೇ ಇದು ಒಂದೇ ಶಾಲೆ ಇರೋದಂತ.
ಹಾಂ
ತೋರಿಸ್ತೀನಿ ನಾನು ನಂತರ.
ಸರ್
ಮಳೆಗಾಲದಲ್ಲೂ ಮಕ್ಕಳು ಆಡ್ಕೊಬೋದು ಅಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ ಅಲ್ಲಿ.
ಸರ್, ಇದು ನಿಮ್ಮ ಆಫೀಸ್ ರೂಮು ಸರ್? ಮೊದಲು ಈ ಜಾಗ ಖಾಲಿ ಇತ್ತಲ್ಲ ಸರ್ ಮೊದಲು?
ಹೌದು, ಈಗೊಂದು 2012-13ರಿಂದ ಈ ಬಿಲ್ಡಿಂಗ್ ಆಯಿತು. RMSA ಅಡಿಯಲ್ಲಿ 6 ಕೊಠಡಿಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ.
ಹಾಂ, okay sir. Sir, classes ನೋಡೋಣ ಸರ್, ಕ್ಲಾಸಸ್ ಹೇಗಿದೆ ಅಂತ.
ಬನ್ನಿ ಸರ್, ಬನ್ನಿ ಸರ್.
ಹಾಂ ಸರ್, ಮೊದಲು ನಾವೆಲ್ಲ ಚಪ್ಪಲ್ ಹಾಕೊಂಬರೋದೇ ಕಮ್ಮಿ ಇತ್ತು.
ಹಾಂ,
ಜೊತೆಗೆ ಚಪ್ಪಲ್ ಹಾಕೊಂಡ್ಬಂದ್ರು ಹೊರಗಡೆ ಏನು ಬಿಡ್ತಿರ್ಲಿಲ್ಲ. ಸೊ ಇಲ್ಲಿ ಒಳ್ಳೆ ಶಿಸ್ತಿದೆ ಸರ್, ಚಪ್ಪಲನ್ನು ಆಚೆ ಬಿಟ್ಟಿದ್ರೆ ಮಕ್ಕಳಿಗೆ ಓದೋಕ್ಕೆ ಪೇಪರ್ ಸಹ ಇವತ್ತಿನ ಡೈಲಿ ಪೇಪರ್ ಇರುತ್ತೆ.
ಇದು ಒಬ್ಬರು ದಾನಿಗಳು ಕೊಡ್ತಾ ಇರೋದು, ಕುಮಾರಸ್ವಾಮಿ ಅಂತೇಳಿ ನಿವೃತ್ತ ಶಿಕ್ಷಕರವರು ಎಲ್ಲ ವಿದ್ಯಾರ್ಥಿಗಳಿಗೆ ವಿಜಯವಾಣಿಯ ವಿದ್ಯಾರ್ಥಿ ಸಂಚಿಕೆ ಅಂತ ಇದನ್ನ ಈ ವರ್ಷ ಉಚಿತವಾಗಿ ಕೊಡ್ತಾ ಇದ್ದಾರೆ.
ಹಾಂ ಸರ್. ಹಾಂ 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 ಓಕೆ ಓಕೆ ಹಾಂ ಹಾಂ ಓಕೆ ಸರ್. ಹಾಂ,
ಹಾಗೆ ಟೈಲ್ಸ್ ಒಳಗೆಲ್ಲ ಕ್ಲಾಸ್ ರೂಮ್ಗಳಿಗೆ ಟೈಲ್ಸ್ ಇದೆ, ಅದಕ್ಕಾಗಿ ಮಕ್ಕಳಿಗೆ ಆದಷ್ಟು ಚಪ್ಪಲ್ ಹೊರಗಡೆ ಇಡಿ ಅಂತೀವಿ, ಕ್ಲೀನ್ ಮೇಂಟೈನ್ ಮಾಡ್ಕೊಳ್ಳೋ ದೃಷ್ಟಿಯಿಂದ.
ಓ, ಇವಾಗ
ಬನ್ನಿ ಸರ್, ಇದು 9th.
ಇದಕ್ಕೆ ಏನ್ ಮಾಡಿದ್ರು, ಇದರ ನಿರ್ಮೂಲನೆಗೋಸ್ಕರ ಏನ್ ಮಾಡಿದ್ರು, ಈ ಜಾತಿ ಪದ್ಧತಿಯನ್ನ ನಿವಾರಣೆ ಮಾಡಬೇಕು ಅಂತಾನೆ ರಮಾನಂದರು ಪ್ರಮುಖ.
ಬನ್ನಿ ಸರ್, ನಮ್ಮ ಲೈಬ್ರರಿ ನೋಡುವಂತೆ.
ಹಾಗಾಗಿ ನಾವು
ಸರ್, ಲೈಬ್ರರಿಯನ್ನು ಒಳ್ಳೆಯ ವ್ಯವಸ್ಥಿತ ರೂಪದಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಶಾಲೆ ಲೈಬ್ರರಿಯನ್ನು ಸವಿತಾ ಮೇಡಮ್ ಅಂತೇಳಿ ಅವರ ಒಂದು ಸ್ವ ಇಚ್ಛೆಯಿಂದ ಇಷ್ಟೆಲ್ಲ ವ್ಯವಸ್ಥಿತವಾಗಿ ಮಾಡಿದ್ದೀವಿ. ಒಂದು ಸೆಕ್ಷನ್ನಿನ 50 ವಿದ್ಯಾರ್ಥಿಗಳು ಬಂದ್ರೂ ಕೂಡ ಇಲ್ಲಿ ಕೂತ್ಕೊಂಡು ಓದ್ಬೋದು. ಎಲ್ಲ ಪುಸ್ತಕಗಳು ಓಪನ್ ಆಗಿದ್ದಾವೆ, ಯಾವುದಕ್ಕೂ ಬೀಗ ಹಾಕೋದಿಲ್ಲ. ಡೈಲಿ 2 ಪೇಪರು ತರಿಸ್ತೀವಿ, ಅದನ್ನು ಓದ್ಕೊಬೋದು.
ಎಷ್ಟು ಪುಸ್ತಕ ಇರ್ಬೋದು ಸರ್ ನಿಮ್ಮಲ್ಲಿ ಇವಾಗ ಕಲೆಕ್ಷನ್ನು?
8,500 ಪುಸ್ತಕ ಇದೆ ಸರ್, ಇದಾವೆ.
ಇವಾಗ ಎಲ್ಲ ಎಜುಕೇಷನ್ ಸಂಬಂಧಪಟ್ಟ ಕೆಲ ವಿಷಯಗಳು, ಕಾದಂಬರಿಗಳು ಪ್ರತಿಯೊಂದು ಇದೆ.
ಹೌದು. ಈ ವರ್ಷನೂ ಇಲಾಖೆಯಿಂದ 15,000 ರೂಪಾಯಿ ಗ್ರಂಥಾಲಯ ಪುಸ್ತಕ ಖರೀದಿಗೆ ಬಂದಿತ್ತು, ತೊಗೊಂಡಿದ್ದೀವಿ. ಮತ್ತು ದಾನಿಗಳು ತುಂಬ ಕೊಟ್ಟಿದ್ದಾರೆ.
ಹಾಂ ಹಾಂ. ಸೊ ಇದೆಲ್ಲ ಹೊಸ ಬಿಲ್ಡಿಂಗ್ ಸರ್ ಇದು?
ಹಾಂ, ಇದು ತಂದ್ರೆ 10 ವರ್ಷ ಆಗಿದೆ.
10 ವರ್ಷ ಆಗಿದೆ.
ಅದರಲ್ಲೂ ಒಂದು ಕೊಠಡಿಯನ್ನು ಲೈಬ್ರರಿಗೆ ಮೀಸಲಾಗಿಟ್ಟು ಮಾಡಿದ್ದೀವಿ.
ಓಕೆ ಓಕೆ.
ಇನ್ನು 4 ರೂಮ್ಸ್ ಮಾಡಿದ್ವಿ.
ಅಂದರೆ ಮಕ್ಕಳು ಹಾಗೆ ತಗೊಂಡು ಯಾವ್ದು ಬೇಕು ತಗೊಂಡು ಓದ್ತಾರೆ.
ಯಾವ್ದು ಬೇಕಾದ್ರೂ ತಗೊಂಡು ಓದ್ಬೋದು.
ಹಾಂ ಹಾಂ ಹಾಂ.
ಎಲ್ಲವೂ ಬೀಗ ಹಾಕಿರಲ್ಲ, ಎಲ್ಲ ಓಪನ್ ಇರುತ್ತೆ,
ಯಾವುದಕ್ಕೂ ಬೀಗ ಹಾಕಿಲ್ಲ.
ಓಕೆ ಓಕೆ. ಹಾಂ ಹಾಂ.
ತಗೊಂಡು ಓದ್ಬೋದು.
ಅದು ಎಲ್ಲ ಕಲೆಕ್ಷನ್ ಎಜುಕೇಶನ್ ಸಂಬಂಧಪಟ್ಟ ಎಲ್ಲ ಕಲೆಕ್ಷನ್ ಬುಕ್ಗಳನ್ನ ಮಕ್ಕಳಿಗೆ ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಹೆಚ್ಚು ಕಡಿಮೆ ಅವ್ರ ಮಕ್ಕಳಿಗೆ ಬೇಕಾದಂಥ ಎಲ್ಲ ಪುಸ್ತಕಗಳು ಇದ್ದಾವೆ.
ಹಾಂ ಹಾಂ. ಸೊ ನಾವಿದ್ದಾಗ ಲೈಬ್ರರಿ ಕಾನ್ಸೆಪ್ಟ್ ಇರಲಿಲ್ಲ ಸರ್. ಲೈಬ್ರರಿ ಅಂದರೆ ಪಕ್ಕದಲ್ಲೆಲ್ಲ ಬಿಲ್ಡಿಂಗ್ ಒಂದು ಲೈಬ್ರರಿ ಇತ್ತು, ಆಮೇಲೆ ನಮ್ಮ ಮನೆ ಹತ್ರ ಇತ್ತು, ಅಲ್ಲಿ ಓದ್ತಾ ಇತ್ತು.
ಹಾಂ ಹಾಂ, ಹೌದು ಹೌದು.
ಬಟ್ ಓದೋರ ಸಂಖ್ಯೆ ಅವಾಗ ಭಾಳ ಕಮ್ಮಿ ಇತ್ತು. ಸೊ ಇವಾಗೆಲ್ಲ
ಹಾಂ, ಈಗ
ಈ ಥರದ್ದು ದೇಶ ಭಕ್ತಿ ಇವ್ರದ್ದು ಎಲ್ಲರದ್ದು ಇದ್ರದ್ದೆಲ್ಲ ಒಂದು ಅವರಿಗೆ ಅಂದ್ರೆ ಒಂದು ಪೀಳಿ ಸಾಕಾಗುವಂಗೆ ಬುಕ್ ತಂದಿಟ್ಟಿದ್ದಾರೆ ಸರ್.
ಇದು
ಎಲ್ಲ
ಕಳೆದ ವರ್ಷ ಈ ರೀತಿ ಇದು 650 ಪುಸ್ತಕನ ಒಬ್ಬರು ದಾನಿಗಳು ನೀಡಿದ್ದಾರೆ.
ಹಾಂ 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 ಹಾಂ.
ಇದು ತುಂಬ ಯೂಸ್ ಆಗುತ್ತೆ.
ಆ ವಿಚಾರ ಸಂಪೂರ್ಣವಾಗಿ ವಿಚಾರ ಸಿಗುತ್ತೆ. ಹಾಂ ಹಾಂ
ಹೌದು.
ಅಷ್ಟು ಹಿಂದಿನ ಎಲ್ಲ ಇತಿಹಾಸ ಇರುವಂಥದ್ದು, ನಮ್ಮ ರಾಜಮನೆತನದ ಎಲ್ಲ ಇರುವಂಥದ್ದು ಒಂದಷ್ಟು ಬುಕ್ಸ್ಗಳನ್ನ
ಹಾಂ ಹಾಂ. ಹ್ಞೂ. ಇಲ್ಲ, ನೈಸ್ ಪ್ಲೇಸ್ ಸರ್. ಯಾಕಂದ್ರೆ ಮಕ್ಕಳಿಗೆ ಇಂಥ ಒಳ್ಳೆ ವ್ಯವಸ್ಥೆಯನ್ನ ಈಗಿನ ಸಮಾಜ ಮಕ್ಕಳಿಗೆ ಮಾಡಿಕೊಟ್ಟಿದ್ದೀರಾ
ಹಾಂ, ಮತ್ತು ಹಾಗೆ ಅವರು ಕೆಲವಷ್ಟು ಕೊಟೇಶನ್ಗಳನ್ನು ಅವನ್ನು ಕೂಡ ಸುತ್ತ ಹಾಕ್ಸಿದ್ದೀವಿ.
ಅವ್ರಿಗೆ. ಹಾಂ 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 ಹಾಂ. ಪುಸ್ತಕಗಳನ್ನು ಪ್ರೀತಿಸಲಾರದವನು ಜಗತ್ತನ್ನು ಪ್ರೀತಿಸಲಾರ.
ಖಂಡಿತ, ಹೌದೌದು.
ಖಂಡಿತ ಖಂಡಿತ, ಹೌದೌದು. ಸರ್, ನಿಮ್ಮ ಶಾಲೆಯಲ್ಲಿ ಇವಾಗ SLC ಎಷ್ಟು ಜನ ಸ್ಟ್ರೆಂತ್ ಇದ್ದಾರೆ ಸರ್?
ಈ ಸರಿ SSLC ಪರೀಕ್ಷೆಯನ್ನು 106 ಜನ ಕಟ್ಟಿದ್ದಾರೆ.
ಹಾಂ, ಕಟ್ಟಿದ್ದಾರೆ. ಹಾಂ ಹಾಂ
ಕಳೆದ ವರ್ಷ 74 ಇದ್ರು, ಈ ಸರಿ 106 ಜನ ಕಟ್ಟಿದ್ದಾರೆ.
ಹಾಂ ಹಾಂ. ಸಂಖ್ಯೆ ಜಾಸ್ತಿ ಆಗಿದೆ. ಪ್ರೈವೇಟಿಂದ ಸಾಮಾನ್ಯ ಜನ ಬಂದಿದ್ದಾರೆ ಈ ಕಡೆ ಮಕ್ಕಳು.
ಹಾಂ, ತುಂಬ ಜನ ಬಂದಿದ್ದಾರೆ.
ಹಾಂ ಹಾಂ. ಸೊ ಪೇರೆಂಟ್ಸ್ಗಳೆಲ್ಲ ಸರ್ಕಾರಿ ಶಾಲೆ ಮೇಲೆ ಒಲವು ಜಾಸ್ತಿ ಆಗಿದೆ.
8ನೇ ಪರವಾಗಿಲ್ಲ.
ಪರವಾಗಿಲ್ಲ. ಹಾಂ ಹಾಂ ಹಾಂ.
ಇಲ್ಲಿ ಖಾಸಗಿ ಶಾಲೆಯವರು ಚೆನ್ನಾಗಿ ನಡೀತಾ ಇದ್ದಾವೆ, ಒಂದು 4-5 ಶಾಲೆಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಅದ್ರ ಮಧ್ಯದಲ್ಲೂ ಕೂಡ ನಮ್ಮ ಶಾಲೆ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ, ಬರ್ತಾ ಇದ್ದಾರೆ.
ಸರ್ಕಾರಿ ಶಾಲೆಗೆ ಬಂದೇ ಬರ್ತಾರೆ ಸರ್. ಪ್ರತಿ ಸಾರಿ ಪ್ರತಿ ವರ್ಷ ಸ್ಟ್ರೆಂತು ಸರ್ ಜಾಸ್ತಿ ಆಗ್ತಾ ಇದೆಯಾ, ಕಮ್ಮಿ ಆಗ್ತಾ ಇದೆಯಾ?
ಈಗ 3 ವರ್ಷದಿಂದ ಜಾಸ್ತಿ ಆಗ್ತಾ ಇದೆ.
ಅಂದರೆ ಕೊರೋನಾ ಬಂದ್ಮೇಲೆ ಕಮ್ಮಿ ಜಾಸ್ತಿ ಆಗ್ತಾ ಇದೆ ಜನ ಮಕ್ಕಳು ಬರೋದು.
ಹೌದೌದು.
ಹಾಂ ಹಾಂ ಹಾಂ.
ಸೊ ಇದು ನಿಮ್ಮ ಒಳ್ಳೆ ವ್ಯವಸ್ಥೆ ಇದೆ ಅಂತ CC camera ಎಲ್ಲ ಅಳವಡಿಸಿದ್ರು ಸರ್ ಇಲ್ಲಿ.
ಅಳವಡಿಸಿ ಇದಕ್ಕೂ CC camera ಇದೆ. ಇಡೀ ಶಾಲೆಯ ಎಲ್ಲ ಕೊಠಡಿಗಳಿಗೂ ಇದ್ದಾವೆ.
ಹಾಂ ಹಾಂ
ವರಾಂಡದಲ್ಲಿ CC camera ಇದ್ದಾವೆ.
ಹಾಂ ಹಾಂ.
ಶಾಲೆಯಲ್ಲಿ ಲಭ್ಯವಿರುವ ಪುಸ್ತಕಗಳ ಬಗ್ಗೆನೂ ಹಾಕಿದ್ದಾರೆ.
ಯಾವ್ಯಾವ ಸಬ್ಜೆಕ್ಟ್ ಬಗ್ಗೆ ಇದೆ ಅನ್ನೋದ್ರ ಬಗ್ಗೆ ಮೆನ್ಷನ್ ಮಾಡಿದಾರ.
ಹೌದು, ಹಾಂ, ಮಾಡಿದ್ದಾರೆ.
ಆ ಮಕ್ಕಳು ಕೂಡ ಅದೇ ರೀತಿ ಉತ್ಸಾಹದಲ್ಲಿ ಓದ್ತಾರೆ ಪುಸ್ತಕ ತಗೊಂಡು.
ಓದ್ತಾರೆ. ವಾರದಲ್ಲಿ 1 ಅವರು ಲೈಬ್ರರಿ ಕ್ಲಾಸ್ ಇದೆ, ಆ ಪೀರಿಯಡಲ್ಲಿ ಕಳಿಸ್ತೀವಿ.
ಹಾಂ ಹಾಂ ಸರ್. ಹಾಂ ಹಾಂ.
ಮತ್ತು ಯಾವುದೇ ಫ್ರೀ ಪೀರಿಯಡ್ ಇರಲಿ ಬರ್ತಾರೆ.
ಬರ್ತಾರೆ. ಹಾಂ ಹಾಂ
ಬನ್ನಿ ಸರ್. ಈಗ ಶತಮಾನೋತ್ಸವ ಶಾಲೆಗಳು ಅನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ ಬಿಫೋರ್ ಲಾಸ್ಟ್ ಇಯರು ನಮ್ಮ ಶಾಲೆಗೆ
ಹಾಂ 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 ಹಾಂ
ಶಿವಣ್ಣ ಬರ್ತಾರೆ ಪ್ರೆಸೆಂಟ್.
ಒಂದು 16 ಲಕ್ಷ ಅನುದಾನ ಇಲಾಖೆಯಿಂದ ಬಿಡುಗಡೆ ಆಗಿತ್ತು.
ಹಾಂ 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 ಹಾಂ
ಅದರಲ್ಲಿ ಕೊಠಡಿಗಳಿಗೆಲ್ಲ ಟೈಲ್ಸು ಮತ್ತು ಈ ಸ್ಟೇರ್ ಕೇಸ್ಗಳಿಗೆ ಟೈಲ್ಸ್ಗಳು, ರಿಪೇರಿ ಕೆಲಸ ಇವೆಲ್ಲ ಮಾಡಿದ್ವಿ.
ಹಾಂ ಹಾಂ ಹಾಂ
ಹಾಗೆ ಬೋರ್ವೆಲ್ಗೆ ಪಂಪ್ಸೆಟ್ ಅಳವಡಿಸೋದು, ಏನೇನು ಮೂಲಭೂತ ಸೌಕರ್ಯಗಳು ಬೇಕೋ ಎಲ್ಲವನ್ನು ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ದೀವಿ.
ಹಾಂ.
ಈ ಎರಡು ಕೊಠಡಿಗಳ ಮೇಲ್ಭಾಗ ರೂಫು ಅದು ಸೋರುತ್ತೆ ಅಂತೇಳಿ ಇಡೀ ಬಿಲ್ಡಿಂಗಿಗೆ ಶೀಟ್ ಮಾಡೋದನ್ನ ಮಾಡಿದ್ವಿ.
ಹ್ಞೂ.
ಹಾಗಾಗಿ ಈಗೇನು ಸಮಸ್ಯೆ ಇಲ್ಲ. Practical exam
video ಪಾಠನೂ ಮಾಡ್ತಾರೆ ನಮ್ಮ ಕ್ಲಾಸಲ್ಲಿ. ನೀವು ಮೇಲೂ ಸಹ ಕ್ಲಾಸಸ್ ಇದೆ ಸರ್ ಇವಾಗ?
ಹೌದೌದು, 10th standard ಮೇಲೆ ಇದೆ,
ಮೊದಲು ಈ building 10th ಮಾತ್ರನಾ ಸರ್?
10th ಮತ್ತೊಂದು 9th ಇದೆ. ಒಟ್ಟು 3 ಕ್ಲಾಸ್ ರೂಮ್ಗಳು ಇಲ್ಲಿ ಮೇಲ್ಭಾಗದಲ್ಲಿ ನಡೀತಾ ಇದ್ದಾವೆ.
ಹಾಂ ಹಾಂ ಹಾಂ. ಅಲ್ಲ, ಫುಲ್ಲು ಎಲ್ಲ ವಿತ್ ಟೈಲ್ಸ್ ಎಲ್ಲ ಹಾಕಿ ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ ಸರ್, ಸ್ವಚ್ಛವಾಗಿದೆ.
ಅಲ್ಲಿ ಹೇಗೆ ನಡೀತಾ ಇದ್ದಾವೆ.
ಹಾಂ ಹಾಂ
ಇವತ್ತು 10th ಅವರಿಗೆ ಟೆಸ್ಟ್ ನಡೀತಾ ಇದೆ, ಹಾಗಾಗಿ ಬ್ಯಾಗೆಲ್ಲ ಹೊರಗಿಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಟೆಸ್ಟ್ ಆಗ್ತಾ ಇದೆ ಸರ್. ಇವು 3 ರೂಮ್ಗಳಲ್ಲೂ ಇವತ್ತು ಟೆಸ್ಟಿಗೆ ವ್ಯವಸ್ಥೆ ಮಾಡಿದ್ದಾರೆ.
ಟೆಸ್ಟ್ SSLC batch sir ಇದು.
SSLC ಅಂದರೆ ಇಲಾಖೆಯಿಂದ ಟೆಸ್ಟು ಮಾಡಲಿಕ್ಕೆ ಹೇಳಿದ್ದಾರೆ.
ಓಕೆ.
ಡಿಸೆಂಬರ್ 9 ಮತ್ತು 10 2 ದಿವಸ.
ಹಾಂ, ಏನು ಎಕ್ಸಾಮ್ ಹತ್ತತ್ರ ಬರ್ತಾ ಇದೆ.
ಈಗ ಕನ್ನಡ ಟೆಸ್ಟ್ ಆಗ್ತಾ ಇದೆ.
ಹಾಂ ಸರ್.
ಇದಾದ ನಂತರ ಹಿಂದಿ ಮತ್ತು ಇಂಗ್ಲೀಷು ಟೆಸ್ಟ್ಗಳು ಇವತ್ತು ಟೆಸ್ಟ್.
ಸೊ ಇವತ್ತು ಕಂಟಿನ್ಯೂ ಡೇಸ್ ಇರುತ್ತೆ. ಹಾಂ, 10th section ಮಾಡಿದ್ದೀರಾ ಸರ್? ಅಷ್ಟು 10th ಇರೋದ್ರಿಂದ?
10th, 8th, 9th ಎಲ್ಲವೂ ಕೂಡ ಒಂದು ಕನ್ನಡ ಮೀಡಿಯಮು, ಒಂದು ಇಂಗ್ಲೀಷ್ ಮೀಡಿಯಮ್.
ಹಾಂ ಹಾಂ. ಓ, ಕನ್ನಡ ಇಂಗ್ಲೀಷು ಸಹ ಮಾಡಿದ್ದೀರಾ?
ಇಂಗ್ಲೀಷ್ ಮೀಡಿಯಮು ಇದೆ.
ಹಾಂ ಹಾಂ ಹಾಂ.
ಎಲ್ಲದರಲ್ಲೂ ಅಬೌವ್ 50 ಸ್ಟೂಡೆಂಟ್ಸ್ ಇದ್ದಾರೆ.
ಓಕೆ ಓಕೆ. ಹಾಂ ಹಾಂ. ಅಲ್ಲ, ಅವ್ರಿಗೆ ಆಪ್ಷನ್ ಬಿಟ್ಟಿದ್ದೀರಾ ಅಥವಾ ನೀವು ಏನಾದ್ರು ಸೆಲೆಕ್ಟ್ ಮಾಡಿದ್ದೀರಾ?
ಇಲ್ಲ, ಮಕ್ಕಳೇ ಅವರು ಯಾವುದಕ್ಕಾದ್ರೂ ಸೇರ್ಬೋದು, ಅವ್ರದ್ದೇ ಆಪ್ಷನ್.
ಅವ್ರ ಆಪ್ಷನ್ಸು. ಹಾಂ ಹಾಂ ಹಾಂ
10thನೇ ಮತ್ತೊಂದು ಕ್ಲಾಸು.
ಹಾಂ ಹಾಂ.
ಇಲ್ಲಿಂದ ಕಾಲೇಜು ವ್ಯೂ ನೋಡ್ಬೋದು ಸರ್. ಬನ್ನಿ.
ಓಕೆ.
ಪದವಿ ಪೂರ್ವ ಕಾಲೇಜ್ ಸರ್?
ಹೌದು,
ಹಾಂ ಹಾಂ, ಓಕೆ.
ಅವಾಗ ಕಾಲೇಜು ಹೈಸ್ಕೂಲು ಎಲ್ಲ ಒಟ್ಟಿಗಿದ್ವು ಅನ್ಬಹುಶಃ ನೀವು ಓದಬೇಕಾದ್ರೆ.
ಅವಾಗ ನಾವಿದ್ದ ಕಾಲೇಜ್ ಇರಲಿಲ್ಲ ಸರ್, ಹೈಸ್ಕೂಲ್ ಮಾತ್ರ ಇತ್ತು.
ಈಗ ಕಾಲೇಜ್ ಬಿಲ್ಡಿಂಗು ತುಂಬ ಚೆನ್ನಾಗಿದೆ, ಆದರೆ ಫೀಲ್ಡು ಕಡಿಮೆ ಆಗ್ತಾ ಹೋಯ್ತು.
ಹಾಂ ಹಾಂ. ಸೊ ಈ ಜಾಗ ಫೀಲ್ಡ್ ಇದ್ದಿದ್ದು ಮೊದಲು.
ಹೌದೌದು.
ಸೊ ಹೌದೌದು.
ಹ್ಞೂ,
ಸ್ನೇಹಿತರೆ ನೋಡಿ, ನಾವಿದ್ದಾಗ ಪ್ರತಿ ಶನಿವಾರ 7:30 ಕ್ಲಾಸ್ ಇರ್ತಾಯಿತ್ತು. 7:30 ಕ್ಲಾಸ್ ಇದ್ದರೆ ನಾವು 7, 7:45ಗೆ ಇಲ್ಲೇ ಪ್ರೇಯರ್ ಆಗ್ತಾಯಿತ್ತು. ಪ್ರತಿದಿನ ಏನಾಗ್ತಿತ್ತು ಅಂದರೆ ಶಾಲೆ ಮುಂಭಾಗದಲ್ಲಿ ಪ್ರೇಯರ್ ಆಗ್ತಾಯಿತ್ತು. ಆದರೆ ಶನಿವಾರ ಮಾತ್ರ ಇಲ್ಲೇ ಪ್ರೇಯರ್ ಆಗ್ತಿತ್ತು. ಪ್ರೇಯರ್ ಆಗಿ ಜೊತೆಗೆ ನಮಗೆ ಮಾರ್ಚ್ PT ಅಂತ ಹೇಳ್ತಾರೆ. ಹಿಂದೆ ಎಲ್ಲರಿಗೂ ಮಾರ್ಚ್ PT ಶನಿವಾರ ಇದ್ದೇ ಇರ್ತಿತ್ತು, ಬೇಗ ಬರಬೇಕಿತ್ತು. 12 ಗಂಟೆಗೆಲ್ಲ ಸ್ಕೂಲ್ ಬಿಡ್ತಾಯಿತ್ತು. ಈ ಜಾಗ ಏನು ಕಾಣ್ತಾ ಇದೆ, ಈ ಜಾಗ ಎಲ್ಲ ಮೊದಲು ಖಾಲಿ ಜಾಗ ಇತ್ತು. ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದು, ವಾಲಿಬಾಲ್, ಫುಟ್ಬಾಲ್, ಕಬಡ್ಡಿ ಪ್ರತಿಯೊಂದು ಇಲ್ಲೇ ಆಡ್ತಾ ಇದ್ದು. ಇದೇ ಫೀಲ್ಡ್, ಮೈನ್ ಫೀಲ್ಡ್. ನಮಗೆ ಪಾಟೀಲ್ ಸರ್ ಅಂತಿದ್ರು, ಅವ್ರು ನಮಗೆ ಮಾರ್ಚ್ PT ಮಾಡಿಸ್ತಾ ಇದ್ರು. ಅಂದರೆ ಇದು 1993-94ನೇ ಇಸ್ವಿ ಕತೆ ಹೇಳ್ತದೆ. ಇವತ್ತು ಈ ಜಾಗದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಮಾಡಿದ್ದಾರೆ. ಇಲ್ಲಿ ಹೊಸ ಬಿಲ್ಡಿಂಗ್ ನೋಡ್ಬೋದು. ಇದು ಕೂಡ ಇತ್ತೀಚೆಗೆ ಅಂದರೆ ಎಷ್ಟನೇ ಇಸ್ವಿಲಿ ಓಪನ್ ಆಯ್ತು ಸರ್ ಇದು?
ಇದು ಸುಮಾರು 2002ರಲ್ಲಿ ಇರ್ಬೋದು.
ಹಾಂ, ಸೊ 2002ರಲ್ಲಿ ಪದವಿ ಪೂರ್ವ ಕಾಲೇಜು ಓಪನ್ ಆಗಿದೆ. ಮಾರ್ಚ್ PT sir ಇವಾಗಲೂ ಮಾಡಿಸ್ತೀರಾ ಸರ್?
ಶುಕ್ರವಾರ ಲಾಸ್ಟ್ ಪೀರಿಯಡು ಮಾಡಿಸ್ತಾ ಇದ್ದೀವಿ.
ಶುಕ್ರವಾರ ಮಾಡಿಸ್ತಾರೆ. ಹಾಂ, ಓಕೆ ಓಕೆ.
ಶಾಲೆಯಲ್ಲಿ ವಿಜಯ್ ಕುಮಾರ್ ಅಂತೇಳಿ ಅವರು ವೈಸ್ ಪ್ರಿನ್ಸಿಪಾಲ್ ಆಗಿದ್ದರು ಈ ಮೊದಲು.
ಹಾಂ ಹಾಂ,
ಅವರು ಅಕಾಲಿಕ ಮರಣ ಹೊಂದಿದರು. ಅದರಿಂದ ಅವರ ಸ್ಮರಣಾರ್ಥವಾಗಿ ಅವರ ಮಗ ಅನಂತ್ ಅಂತೇಳಿ ಅವರು ಧ್ವಜಸ್ತಂಭವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ತುಂಬ ಉಪಯೋಗ ಆಗುತ್ತೆ.
ಹೌದು, ನಾವಿದ್ದಾಗಲೂ ಧ್ವಜಸ್ತಂಭ ಅಲ್ಲೇ ಇತ್ತು ಅನ್ಸುತ್ತೆ.
ಇಲ್ಲ, ಅವಾಗ ಈ ಕಡೆ ಇತ್ತು, ಮಧ್ಯದಲ್ಲಿ ಇತ್ತು.
ಅಲ್ಲಿ ಮಧ್ಯದಲ್ಲಿತ್ತಾ?
ಈ ಜಾಗ ಖಾಲಿ ಇತ್ತಲ್ಲ, ಈ ಕಡೆ ಇತ್ತು.
ಹಾಂ ಹಾಂ ಹಾಂ,
ಅಲ್ಲ ಸರ್, ಅಲ್ಲಿ ಸರ್.
ಹೌದಾ?
ಮಧ್ಯದಲ್ಲೆಲ್ಲ ಇತ್ತು.
ಆ ಜೀಪ್
ಹೌದು,
ಹಾಂ ಹಾಂ ಹಾಂ,
ನಿಲ್ಸಿಲ್ಲ ನಿಮ್ಮದು ಅಲ್ಲಿ.
ಹಾಂ ಅಲ್ಲಿತ್ತು. ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಈ ಮಧ್ಯದಲ್ಲಿ ಬಿಲ್ಡಿಂಗ್ ಬಂದ್ರಿಂದ ಇದು ಸ್ವಲ್ಪ ಹೊಸದಾಗಿ ನೋಡೋಕೆ ಕನ್ಫ್ಯೂಸ್ ಆಗುತ್ತೆ.
ಹೌದೌದು. ಹ್ಞೂ,
ಇಲ್ಲಿ ಇಲ್ಲಿ ವೆಹಿಕಲ್ಸ್ ಇತ್ತು.
ಪಾಟೀಲ್
ಹಾಂ ಹಾಂ ಹಾಂ
ಅಲ್ಲ.
ನನ್ನ ಹೆಸರು ತೇಜಸ್ವಿನಿ ಅಂತ. ನಾನು ಕೂಡ ಇದೇ ಗುಡ್ಡದ ಹೈಸ್ಕೂಲಿಂದ ಸ್ಟೂಡೆಂಟು. 2004 ಮತ್ತು 2005ನೇ ಸಾಲು ಔಟ್ಪುಟ್ಟು. ಇವತ್ತಿನ ದಿವಸ ನನ್ನ ಹಿಂದೆ ಇರೋ ಸ್ಟೂಡೆಂಟ್ ಥರ ಒಂದಿನ ನಾನು ಕಾಲೇಜ್ 10th student ಆಗಿದ್ದೆ ಇಲ್ಲಿ. ಅದು ನಂಗೆ ಖುಷಿ ವಿಚಾರ. ಇವತ್ತಿನ ದಿನ ನಾನು ಇಲ್ಲೇ ಟೀಚಿಂಗ್ ಮಾಡ್ತಿದ್ದೀನಿ ಅಂದರೆ ಯಾವತ್ತೂ ನನಗೆ ಅದ್ರ ಬಗ್ಗೆ ಹೆಮ್ಮೆ ಫೀಲಿಂಗ್ ಇದೆ.
ಈ ಸ್ಕೂಲಲ್ಲಿ ನಾನು ಸ್ಟೂಡೆಂಟ್ ಆಗಿರುವಾಗ ಆಕ್ಚುಲಿ ಭಾವಗೀತೆ ಸ್ಪರ್ಧೆ ಅಂತ ಬಂದಾಗ ಅಲ್ಲಿ ಯಾವಾಗಲೂ ಕಾಂಪೀಟ್ ಮಾಡುವಾಗ ನೆನಪಾಗುತ್ತೆ ಒಂದು ಸಾಂಗ್, ಅದನ್ನೇ ಹೇಳ್ತೀನಿ. ನೀನಿಲ್ಲದೆ ನನಗೇನಿದೆ, ಮನಸ್ಸೆಲ್ಲ ನಿನ್ನಲ್ಲಿ ನೆಲೆಯಾಗಿದೆ, ಕನಸೆಲ್ಲ ಕಣ್ಣಲ್ಲಿ ಸೆಲೆಯಾಗಿದೆ, ನೀನಿಲ್ಲದೆ ನನಗೇನಿದೆ, ನಿನಗಾಗಿ ಕಾದು ಕಾದು ಪರಿತಪಿಸಿ ನೊಂದೇ ನಾನು, ನಿನಗಾಗಿ ಕಾದು ಕಾದು ಪರಿತಪಿಸಿ ನೊಂದೇ ನಾನು, ಕಹಿಯಾದ ವಿರಹದ ನೋವು ಹಗಲಿರುಳು ತಂದೆ ನೀನು, ನಿನಗಾಗಿ ಕಾದು ಕಾದು ಪರಿತಪಿಸಿ ನೊಂದೇ ನಾನು, ಕಹಿಯಾದ ವಿರಹದ ನೋವು ಹಗಲಿರುಳು ತಂದೆ ನೀನು, ಎದೆಯಾಸೆ ಏನೋ ಎಂದು ನೀ ಕಾಣದಾದೆ, ನಿಶೆಯೊಂದೇ ನನ್ನಲ್ಲಿ ನೀ ತುಂಬಿದೆ, ಬೆಳಕೊಂದೆ ನಿನ್ನಿಂದ ನಾ ಬಯಸಿದೆ, ನೀನಿಲ್ಲದೆ ನನಗೇನಿದೆ.
ವಂಡರ್ಫುಲ್.
ಸರ್, ಇಲ್ಲಿ ನಮ್ಮ ಶಾಲೆಯಲ್ಲಿ 2 ಸ್ಮಾರ್ಟ್ ಕ್ಲಾಸ್ ರೂಮ್ ಅಂತೇಳಿ ಪ್ರತ್ಯೇಕವಾಗಿ ಮಾಡಿದ್ದೀವಿ. ಅದರೊಳಗಡೆ ಪ್ರೊಜೆಕ್ಟರು ಎಲ್ಲ ರೆಡಿ ಇದೆ. ಪೆನ್ ಡ್ರೈವ್ ಹಾಕಿದ್ರೆ ಕೂಡಲೇ ನೋಡ್ಬೋದು.
ವಿಡಿಯೋ ಕ್ಲಾಸಸ್ ಸಹ ಮಾಡುತ್ತೆ.
ವಿಡಿಯೋ ಕ್ಲಾಸಸ್ಸು ಮತ್ತು ರೆಗ್ಯುಲರ್ ಕ್ಲಾಸಸ್ಸಲ್ಲೂ ಮಾಡ್ತಾರೆ.
ಹಾಂ
ಆ ರೀತಿ 2 ಕೊಠಡಿಗಳನ್ನು ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಮುಂದೆ ಬಂದ್ಬಿಟ್ಟು ಅಲ್ಲಿ ನಮ್ಮಲ್ಲಿ NSQF ಯೋಜನೆ ಅಡಿಯಲ್ಲಿ IT ಮತ್ತು ಆಟೋಮೊಬೈಲ್ ಇದ್ದಾವೆ.
ಹ್ಞೂ ಹ್ಞೂ
ಅವರು 9ನೇ ತರಗತಿಯಿಂದ ವಿದ್ಯಾರ್ಥಿಗಳು ಅವರಿಗೆ ಯಾವ ಇಚ್ಛೆ ಇದೆಯೋ ಅವರು ಆಟೋಮೊಬೈಲ್ ಅಥವಾ ITಯನ್ನು ಪಡಿಬೋದು. ಥರ್ಡ್ ಲ್ಯಾಂಗ್ವೇಜ್ ಬದಲು IT ಮತ್ತು ಆಟೋಮೊಬೈಲು ವ್ಯವಸ್ಥೆನೂ ಇದೆ.
ಅಡ್ವಾನ್ಸ್ ಆಗಿ ನೀವು ಮಕ್ಕಳಿಗೆ ಎಜುಕೇಶನ್ ಕೊಡ್ತಾ ಇದ್ದೀರಾ?
ಹೌದೌದು, ಅದು ಇಲ್ಲಿ 2 ವರ್ಷದ ಕೋರ್ಸು ಪ್ರಾಕ್ಟಿಕಲ್ಲು ಇರುತ್ತೆ, ಹಾಗೆ ಲಿಖಿತನೂ ಇರುತ್ತೆ.
ಓಕೆ. ಹಾಂ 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 ಹ್ಞೂ
ನಂತರ ನಮ್ಮದೇ ಕಾಲೇಜಲ್ಲಿ ಸೇರಿದರೆ first PU second PU continue ಆದರೆ 4 ಇಯರ್ಸ್ದು ಡಿಪ್ಲೊಮೊ ಕೋರ್ಸ್ ಆಗುತ್ತೆ.
ಈ PUC ಜೊತೆಗೆ ಇದು ಆಗುತ್ತೆ, ಪ್ಲಸ್ ಆಗುತ್ತೆ.
ಹೌದೌದು, ಜೊತೆ ಜೊತೆಯಲ್ಲಿ.
ಹಾಂ ಹಾಂ
ಅದಕ್ಕಾಗೇನು ಅವ್ರು ಬೇರೆ ಸ್ಪೆಷಲ್ ಏನಿಲ್ಲ, ಥರ್ಡ್ ಲ್ಯಾಂಗ್ವೇಜ್ ಬದಲು ಏನಿಲ್ಲ.
ಎಕ್ಸ್ಟ್ರಾ ಪೇ ಮಾಡಬೇಕು, ಪೇ ಮಾಡೋಕ್ಕೂ ಏನಿಲ್ಲ ಏನಿಲ್ಲ.
ಅದರಲ್ಲಿ ತುಂಬ ಯೋಜನೆಗಳಿದಾವೆ. ಮತ್ತೆ ಪುನಃ ಬೇರೆ ಬೇರೆ ಕಾಲೇಜುಗಳ ಭೇಟಿ.
ಹಾಂ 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 ಸೇಮ್ ಲೈಕ್ ITI ಥರ ಎಲ್ಲ.
ಹೌದೌದು,
ಹಾಂ ಹಾಂ ಯಾವ ಸಬ್ಜೆಕ್ಟ್ ಇದೆ ಸರ್?
ಆಟೋಮೊಬೈಲು ಮತ್ತು ಇನ್ಫಾರ್ಮೇಷನ್ ಟೆಕ್ನಾಲಜಿ IT, ಅದಕ್ಕೆ ಇನ್ಸ್ಟ್ರಕ್ಟರು ಕೂಡ ಬೇರೆ ಬರ್ತಾರೆ, ಇಂಜಿನಿಯರ್ಸು ಇದ್ದಾರೆ.
ಹಾಂ ಹಾಂ ಟೆಕ್ನಾಲಜಿ. ಹಾಂ ಹಾಂ ಬರ್ತಾರೆ. ಸೊ ರೆಗ್ಯುಲರ್ ಕ್ಲಾಸ್ ತೊಗೊತೀರಾ ಸರ್ ಅದು?
ಹೌದು, ಥರ್ಡ್ ಲ್ಯಾಂಗ್ವೇಜು ಪೀರಿಯಡ್ ಇದ್ದಾಗೆಲ್ಲ ಈ ಥರ್ಡ್ ಲ್ಯಾಂಗ್ವೇಜ್ ಬದಲು ಈ ಆಟೋಮೊಬೈಲ್ IT ಇರ್ತಾರೆ.
ಹಾಂ ಹಾಂ ಅಂದರೆ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ತೊಗೊಂಡು ಥರ್ಡ್ ಲ್ಯಾಂಗ್ವೇಜ್.
ಹಿಂದಿ, ಸಂಸ್ಕೃತ ಇದೆ.
ಹಾಂ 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 ಹಾಂ
ಅದರಿಂದ ನೈನ್ತಿಂದ ಥರ್ಡ್ ಲ್ಯಾಂಗ್ವೇಜ್ ಪೀರಿಯಡಲ್ಲಿ 4 ವಿಭಾಗಗಳಾಗಿ ಸ್ಪ್ಲಿಟ್ ಆಗ್ತವೆ ನೈನ್ತಿಂದ.
ಹಾಂ ಹಾಂ ಓಕೆ, ನೈನ್ತಿಂದ ಸ್ಟಾರ್ಟ್ ಮಾಡಿಬಿಡ್ತೀರಾ? ಹಾಂ, Okay okay.
ಅದಕ್ಕಾಗಿ ಪ್ರತ್ಯೇಕ ಇಲ್ಲಿದ್ದಾವೆ ಸರ್, ಒಂದು 10 ಧಾನ್ಯಗಳಿಂದ ಒಂದು 10 ಕಂಪ್ಯೂಟರ್ ಇಟ್ಟಿದ್ದೀವಿ.
ಕೊಠಡಿ ಮಾಡಿದೆ ಸರ್. ಹಾಂ ಹಾಂ ಹಾಂ
ನಮಗೆ ಟಾಲ್ಪ್ ಒಂದು ಯೋಜನೆ ಅಂತೇಳಿದೆ ಇಲಾಖೆಯಿಂದ, ಅದರಡಿ 21 ಕಂಪ್ಯೂಟರ್ ಬಂದಿದೆ, ಅದು ಕೂಡ ಇಲ್ಲೇ ಅಳವಡಿಸಿದ್ದೀವಿ.
ಹಾಂ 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 ಹ್ಞೂ ಹ್ಞೂ
ಇದ್ರ ಮೇಲ್ಭಾಗದಲ್ಲಿ ವಿಜ್ಞಾನ
ಹಾಂ ಹಾಂ ಹಾಂ
ಪ್ರಯೋಗಶಾಲೆ ಇದೆ.
ಹಾಂ ಹಾಂ
ಆ ಪ್ರಯೋಗಾಲಯದಲ್ಲಿ ಅಲ್ಲೂ ಕೂಡ 2 ಭಾಗ ಮಾಡಿದ್ದೀವಿ ಸರ್, ದೊಡ್ಡದಾಗಿದೆ, ಹೋಗಿ ನೋಡೋಣಂತೆ.
ಹಾಂ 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 ಹಾಂ
ಒಂದು ಭಾಗದಲ್ಲಿ ಕ್ಲಾಸ್ ತಗೊಳ್ಬೋದು, ಹಾಗೆ ಡೆಸ್ಕಲ್ಲಿ ಹಾಕಿ ಕ್ಲಾಸಿಗೂ ರೆಡಿ ಇದೆ.
ಹಾಂ ಹಾಂ ಹಾಂ
ಹಾಗೆ ಇನ್ನೊಂದು ಭಾಗ ಪ್ರಯೋಗಾಲಯ, ಏನು ಪ್ರಯೋಗಾಲಯಕ್ಕೆ ಬೇಕೋ ಅದನ್ನಲ್ಲೇ ತಗೊತಾರೆ.
ಪ್ರಯೋಗಾಲಯ. ಹಾಂ ಹಾಂ
ನಮ್ಮ ಸೈನ್ಸ್ ಟೀಚರು ತುಂಬ ಆ್ಯಕ್ಟಿವ್ ಆಗಿದೆ, ಕೃಷ್ಣಮೂರ್ತಿ ಸರ್ ಅಂತ.
ಹಾಂ ಹಾಂ
ಅವರು ಅದೇ ನಮ್ಮ ಲ್ಯಾಬಲ್ಲೇ ಇರ್ತಾರೆ. ಅವರು ಬೆಳಗ್ಗೆ ಬೆಲ್ಲ ಆಗ್ತಿದ್ದಂಗೆ ಲ್ಯಾಬಲ್ಲೇ ಇರ್ತಾರೆ.
ಹಾಂ
ಇನ್ನು ಮಧ್ಯಾಹ್ನ ಊಟದ ಬೆಲ್ಲ ಆದಮೇಲೆ ಬರೋದು. ಮಕ್ಕಳು ಸೈನ್ಸ್ ಪೀರಿಯಡ್ ಬಂದಾಗ ಈಗ ಅದೇ ಲ್ಯಾಬಿಗೆ ಹೋಗೋದು.
ಅದು ರೆಗ್ಯುಲರ್ ಅವರಿಗೂ ಕ್ಲಾಸಸ್ ಇರುತ್ತೆ, ಅವರಿಗೆ ರೆಗ್ಯುಲರ್ ಕ್ಲಾಸಸ್ ಅವರು ಅಲ್ಲಿ ಮಾಡ್ತಾರೆ ಅವರು.
ರೆಗ್ಯುಲರ್ ಕ್ಲಾಸಸ್ಸೇ ಅಲ್ಲಿ ಮಾಡ್ತಾರೆ, ಸೈನ್ಸ್ ಪೀರಿಯಡ್ಗಳನ್ನು ಅಲ್ಲಿ ಮಾಡ್ತಾರೆ.
ಹಾಂ ಓಕೆ ಓಕೆ ಹಾಂ ಹಾಂ
ವಿದ್ಯಾರ್ಥಿಗಳು ಸೈನ್ಸ್ ಪೀರಿಯಡಲ್ಲಿ ಲ್ಯಾಬಿಗೆ ಹೋಗಿ ಅಲ್ಲೇ ಮಾಡ್ತಾರೆ.
ಅದು ನಮ್ಮ ಕಾಲದಲ್ಲಿ ಒಂದ್ಸಲಿ ಕ್ಲಾಸ್ ಸ್ಟಾರ್ಟ್ ಆಯ್ತು ಅಂದ್ರೆ ಮಧ್ಯಾಹ್ನ ಬೆಲ್ ಬೀಡೋವರೆಗೂ ಅಲ್ಲೇ ಇರ್ತಾ ಇದ್ದು.
ಹಾಂ, ಇಲ್ಲ ಆ್ಯಕ್ಟಿವಿಟೀಸ್.
ಈಗ ಮಕ್ಳಿಗೆ ಆಕ್ಟಿವಿಟೀಸ್ ಇರೋದ್ರಿಂದ ಹೆಲ್ಪ್ ಆಗುತ್ತೆ.
ಆಮೇಲೆ ಲೈಬ್ರರಿ ಪೀರಿಯಡ್ಗೆ ಲೈಬ್ರರಿಗೆ ಹೋಗ್ತಾರೆ. ಲ್ಯಾಬ್ ಇದ್ದರೆ ಅಥವಾ ಏನೇ ಇರಲಿ ಸೈನ್ಸ್ ಪೀರಿಯಡಿಗೆಲ್ಲ ಲ್ಯಾಬಿಗೆ ಬರ್ತಾರೆ. ಇನ್ನು ಕೆಲವು ಟೀಚರ್ಸು ವಿಶೇಷವಾಗಿ ಸ್ಮಾರ್ಟ್ ಕ್ಲಾಸಲ್ಲಿ ಏನಾದ್ರು ತೋರಿಸ್ಬೇಕಂದ್ರೆ ಅದಕ್ಕೆ 2 ಸ್ಮಾರ್ಟ್ ಕ್ಲಾಸ್ ರೂಮ್ಗಳಿದ್ದಾವೆ, ಅಲ್ಲಿಗೆ ಬರ್ತಾರೆ.
ಹಾಂ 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 ಹಾಂ
ಹೀಗೆ ಆಟೋಮೊಬೈಲದು ಲ್ಯಾಬ್ ಕೂಡ ಇದ್ದಾವೆ.
ಹಾಂ ಹಾಂ ಹಾಂ
ಅದು ದೊಡ್ಡ ಹಾಲ್ ಇತ್ತು, ನೀವಿದ್ದಾಗ ಇತ್ತು ಬಹುಶಃ ಅಲ್ಲಿ ಹಿಂಭಾಗ ಅದು ದೊಡ್ಡದೊಂದು ಹಾಲು.
ಇರಲಿಲ್ಲ ಇರಲಿಲ್ಲ.
ಆ ಹಾಲಲ್ಲಿ ದೊಡ್ಡ ಹಾಲಿದೆಯಲ್ಲ ಸರ್, ಆ ಹಾಲನ್ನು ಈಗ ಆಟೋಮೊಬೈಲು ರೆಡಿ ಮಾಡಿದ್ದೀವಿ. ತುಂಬ ಇಕ್ವಿಪ್ಮೆಂಟ್ಸ್ ಇದ್ದಾವೆ, ಆಟೋಮೊಬೈಲು ತುಂಬ ಚೆನ್ನಾಗಿ ನಡೀತು.
ಹ್ಞೂ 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 ಹ್ಞೂ
ಒಳಗೆ ಹೋಗಿ
ಇದು ಕೂಡ ಹೊಸದಾಗಿ ಬಿಲ್ಡಿಂಗ್ ಸ್ಟಾರ್ಟ್ ಆಗಿದೆ ಸರ್. ಇದು ಹೊಸ ಬಿಲ್ಡಿಂಗ್ ಇದು
ಇದು ಸುಮಾರು ವರ್ಷ ಒಂದು 10 ವರ್ಷ ಆಗಿದೆ ಇಲ್ಲಿ. ನಾನು ಈ ಶಾಲೆ ಬರಬೇಕಾದ್ರೆ ಬಿಲ್ಡಿಂಗ್ ಇತ್ತು, ಬೇರೆ ಬೇರೆ ಬಳಸ್ತಾ ಇದ್ದು, ಈಗ ಆ ರೀತಿ ಸಪ್ರೇಟಾಗಿ ಮಾಡಿದ್ದೀವಿ.
ಇತ್ತು ಇತ್ತು. ಹಾಂ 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 ಇಲ್ಲ, ಭಾಳ ಸಂತೋಷ ಆಯಿತು ಸರ್. ಸ್ಕೂಲಲ್ಲಿ ನಾವಿದ್ದಾಗ ಇದ್ದಂತಹ ವ್ಯವಸ್ಥೆಗಳಿಗೂ ಈ ವ್ಯತ್ಯಾಸಗಳಿಗೂ 100ಕ್ಕೆ 100% ಜಾಸ್ತಿ ಆಗಿದೆ.
ಅಲ್ಲ, ಇದು
ಸ್ಟೂಡೆಂಟ್ ಸಂಖ್ಯೆ ಕಮ್ಮಿ ಆಗಿದೆ, ವ್ಯವಸ್ಥೆಗಳು ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ. ಇದು ಈ ಶಾಲೆ ಅಂತಲ್ಲ, ಎಲ್ಲ ಶಾಲೆಗಳು, ಅದರಲ್ಲೂ ನಮ್ಮ ಶೃಂಗೇರಿ ತಾಲೂಕಲ್ಲಿ ಎಲ್ಲ ಹೈಸ್ಕೂಲಲ್ಲೂ ಒಂದಕ್ಕಿಂತ ಒಂದು ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ, ಚೆನ್ನಾಗೂ ನಡೀತಾ ಇದ್ದಾವೆ.
ಹಾಂ ಹಾಂ ಹ್ಞೂ
ಸ್ಥಳೀಯರು ಪ್ರೋತ್ಸಾಹ ಇರುತ್ತೆ, ಹಳೆ ವಿದ್ಯಾರ್ಥಿಗಳು ಎಲ್ಲರ ಪ್ರೋತ್ಸಾಹದಿಂದ ಚೆನ್ನಾಗಿ ನಡೀತಾ ಇದ್ದಾವೆ.
ಚೆನ್ನಾಗಿ ಕೊಡ್ತಾರೆ. ಹಾಂ
ನಮ್ಮ ಶಾಲೆಯಲ್ಲಿ ವ್ಯವಸ್ಥೆ ಇದೆ ಅಂತಲ್ಲ, NSQF ಮಾತ್ರ ಈ ಶಾಲೆಯಲ್ಲಿರೋದು, ಬೇರೆ ಯಾವ ಶಾಲೆಯಲ್ಲಿ ಇಲ್ಲ.
ಹಾಂ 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 ಹಾಂ
ಉಳಿದಂಥ ವ್ಯವಸ್ಥೆಗಳು ಶೃಂಗೇರಿ ತಾಲೂಕಲ್ಲಿ ಎಲ್ಲ ಹೈಸ್ಕೂಲ್ಗಳಲ್ಲೂ ಚೆನ್ನಾಗಿದ್ದಾವೆ.
ಚೆನ್ನಾಗಿ
ನಮ್ಮ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಪೈಪೋಟಿ ನೀಡುವಷ್ಟರ ಮಟ್ಟಿಗೆ ಇದ್ದಾವೆ.
ಬೆಳೆದಿದೆ.
ಬನ್ನಿ ಸರ್, ನೋಡಿದ್ರೆ IT ಹೇಳಿದ್ನಲ್ಲ, NSQF ಅಡಿಯಲ್ಲಿ IT ಅದಕ್ಕೆ ಸಂಬಂಧಪಟ್ಟಾಗೆ ಇಲ್ಲಿ ಕಂಪ್ಯೂಟರ್ಗಳು ಮೊದಲೆಲ್ಲ ಹಾಕಿದ್ದು ಕೆಲವಷ್ಟು ಹಾಳಾಗಿದ್ದಾವೆ ಈಗ.
ಹಾಂ ಹಾಂ ರಿಪೇರಿ ಸಹ ಹೇಳ್ಕೊಡ್ತೀರಾ?
ಹೌದು, ಅದನ್ನು ಮಾಡ್ತಾರೆ ನಮ್ಮ ಇಂಜಿನಿಯರ್ಸ್ ಇದ್ದಾರೆ, ಅದಕ್ಕೆ ಇನ್ಸ್ಟ್ರಕ್ಟರ್ ಆಗಿ ಕಂಪ್ಯೂಟರ್ ಇಂಜಿನಿಯರ್ ಇರ್ತಾರೆ.
ಹಾಂ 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 ಮಕ್ಕಳೇ ಮಾಡ್ತಾರೆ. ಹಾಂ ಹಾಂ ಹಾಂ
ಈಗ ಕಂಪ್ಯೂಟರನ್ನು ಬಳಸಲಿಕ್ಕೆ ಅವರು ಟಾಲ್ಪನ್ನು ಬಳಸ್ಕೊತಾರೆ. ಕಾಲೇಜ್ ಮಕ್ಕಳು ಇಲ್ಲೇ ಬರ್ತಾರೆ. ನಮ್ಮ ಕಾಲೇಜಿನವರು IT ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂಥ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ಕಲಿತಾರೆ.
ಆ ಮಕ್ಕಳ ಕೌಶಲ್ಯವನ್ನ ನೀವು ಗುರುತಿಸ್ಕೊಂಡು ಅವರಿಗೂ ಸ್ವಲ್ಪ ಟ್ರೈನ್ ಮಾಡ್ತೀರಾ?
ಹೌದು ಹೌದು.
ಓಕೆ.